ಬಂಧುಗಳೇ, ತಾಯಂದಿರೇ, ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಚಾಲುಕ್ಯ ಸಂಸ್ಕೃತಿ ಅಧ್ಯಯನ ಪೀಠ ಅದರ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ
ಅಲ್ಲೇ ಉಪನ್ಯಾಸ ನೀಡ್ತಾ ಇದ್ದಾರೆ ಸರ್, ದಯವಿಟ್ಟು ಆ ವೇದಿಕೆ ಮುಂಭಾಗದ ಎಡಭಾಗದಲ್ಲಿ ಗಲಾಟೆ ಮಾಡಬೇಡಿ, ದಯವಿಟ್ಟು ಕೆಳಗಡೆ ಬನ್ನಿ, ಕೆಳಗಡೆ ಬನ್ನಿ.
ಕೆ ಎನ್ ಪಾಟೀಲ್ ಸರ್ ಅವರು ಬಹಳ ಮಹತ್ವದ ಇತಿಹಾಸವನ್ನ ನಿರ್ಮಿಸಿದ್ದಾರೆ. ಇವತ್ತು ಬಿಡುಗಡೆಯಾದಂಥ ಇಪ್ಪತ್ತೈದು ಮೌಲಿಕ ಗ್ರಂಥಗಳನ್ನು ಗಮನಿಸಿದರೆ ಈಗ ನೀವು ಓದುತ್ತಿರುವುದು ಸರಿಯಾದ ಚರಿತ್ರೆಯಲ್ಲ ಅಥವಾ ನಿಜವಾದ ಚರಿತ್ರೆಯಲ್ಲ. ತಮ್ಮ ಎಪ್ಪತ್ತೈದನೇ ವಯಸ್ಸಿನ ಈ ಸಂದರ್ಭದಲ್ಲಿ ಚಾಲುಕ್ಯ ಸಂಸ್ಕೃತಿ ಅಧ್ಯಯನ ಪೀಠದಿಂದ ಈ ನಾಡಿಗೆ ತನ್ನದೇ ಆದಂಥ ಕೊಡುಗೆಯನ್ನ ಕೊಟ್ಟಂಥ ಹಂಡೆ ವಜೀರ್ ಸಮುದಾಯದ ಸಾಂಸ್ಕೃತಿಕ ಅನನ್ಯತೆಯನ್ನು ಕುರಿತು ಇದುವರೆಗೆ ನಡೆದಂಥ ನಮ್ಮ ಚಿಂತನೆಗಳನ್ನು ಬದಲಾಯಿಸೋದರಲ್ಲಿ ಈ ಬೃಹತ್ ಸಮಾವೇಶ ಎರಡು ದಿವಸಗಳ ಕಾಲ ಈ ಸಮುದಾಯದ ವಿಚಾರ ಸಂಕಿರಣವನ್ನು ಹಮ್ಮಿಕೊಂಡು ಈಗ ತಾವೆಲ್ಲರೂ ಕೂಡ ಕೆಲವು ಐತಿಹಾಸಿಕವಾದ ಸಂಗತಿಗಳನ್ನ ತಿಳಿದುಕೊಳ್ಳಬೇಕಾದದ್ದು ಅವಶ್ಯ ಅನ್ನುವಂಥದ್ದು ಪರಮ ಪೂಜ್ಯರು ಮತ್ತು ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರು ಈಗಾಗಲೇ ಪ್ರಸ್ತುತಪಡಿಸಿದ್ದಾರೆ. ಸಮಾಜದ ಬಂಧುಗಳೇ,
ಆದ್ರೂ ನಿಮ್ದು ಗ್ರೇಟ ಸಾಮಾಜಿಕ ಜಾಲದಲ್ಲಿ ವಾಜ್ಯ ನಿಮ್ದು.
ಸಮಾಜದ ಬಂಧುಗಳೇ, ನಾವೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಒಂದು ಸಂಗತಿ ಎಂದರೆ ಅಂತಾರಾಷ್ಟ್ರೀಯ ಸಂಶೋಧಕರಾದಂಥ ಇತಿಹಾಸ ತಜ್ಞರೂ ಆಗಿದ್ದಂಥ ಲಿಂಗೈಕ್ಯ ಶಾ ಶೆಟ್ಟರ್ ಅವರು, ಎಸ್ ಶೆಟ್ಟರ್ ಅವರು ಇಷ್ಟೊಂದು ಸಾಮಾಜಿಕ ಕಾರ್ಯಗಳನ್ನು, ಧಾರ್ಮಿಕ ಕಾರ್ಯಗಳನ್ನು, ಸಾಂಸ್ಕೃತಿಕ ಕೆಲಸಗಳನ್ನು ಮಾಡಿದ ಹಂಡೆ ಅರಸು ಮನೆತನವನ್ನು ನಾವು ಅಷ್ಟಾಗಿ ಗಮನಿಸಿದ್ದಿಲ್ಲ ಅನ್ನುವಂಥ ಮಾತನ್ನ ಸ್ವತಃ ಇತಿಹಾಸ ತಜ್ಞರೇ ಹೇಳಿಕೊಂಡಿದ್ದಾರೆ.
ಫೋಟೋ ಬಾರಿ ಬಿಡೋಣ ಬ್ರದರ್. ಚಿಕ್ಕ ಮಲ್ಕಪ್ಪ ನಾಯಕ ನೋಡಿ ನಿನ್ನೆ ಯಾವ ಇಟ್ಟೆ.
ಅವರೇ ಹೇಳುವಂತೆ ಈ ಹೊತ್ತು ದಕ್ಷಿಣ ಭಾರತದ ಇತಿಹಾಸದಲ್ಲಿ, ಇಡೀ ದಕ್ಷಿಣ ಭಾರತದ ಇತಿಹಾಸದಲ್ಲಿ ಹಂಡೆ ಅರಸರ ಪಾತ್ರ ಮಹತ್ವವಾದದ್ದು.
ಬಾರಿ ಮಾಡ್ತಾರೆ. ಸಂಘ ಮಾಡಿರ್ತಾರೆ, ಬಾರಿ ಮಾಡ್ಯಾರ.
ಈ ವಿಚಾರ ಸಂಕಿರಣದಿಂದ ನನಗೆ ತಿಳಿದು ಬಂದಿತ್ತು ಅನ್ನುವಂಥದ್ದನ್ನು ಕೆಲವು ವರ್ಷಗಳ ಹಿಂದೆ ಹೇಳಿರುವಂಥದ್ದನ್ನು ನಾನೇ ಕೇಳಿಸಿಕೊಂಡಿದ್ದೇನೆ. ಹಾಗಾಗಿ ನಾವೆಲ್ಲ ಸಮಾಜದ ಬಂಧುಗಳು ಅಭಿಮಾನ ಪಡಬೇಕಾಗಿರುವಂಥ ಒಂದು ಸಂಗತಿ.
ಇವ್ರು ಯಾರೇ ಗೌಡ್ರ ಇಲ್ಲಿ ಕೂತಾರ ನೋಡ್ರಿ, ಕರಿ ಹಂಗೆ.
ಸಂಸ್ಕೃತಿ ಎನ್ನುವುದು ಅಥವಾ ಸಾಂಸ್ಕೃತಿಕತೆ ಎನ್ನುವುದು ಒಬ್ಬ ವ್ಯಕ್ತಿ ಅಥವಾ ಒಂದು ಸಮುದಾಯ ರೂಪಿಸಿದ ಇಡೀ ಜನಸಮುದಾಯದ ಜೀವನ ಪದ್ಧತಿಯನ್ನ ಆ ಸಮುದಾಯದ, ಆ ಸಮಾಜದ, ಆ ಜನಾಂಗದ ಸಾಂಸ್ಕೃತಿಕ ಅನನ್ಯತೆ ಅಂತ ನಾವು ಹೇಳ್ತೀವಿ.
ಏನದಾರ ಇದ್ರಾಗ ಅದಾರ. ಯಾರ?
ಹೀಗಾಗಿ ಈ ಹಂಡೆ ಅರಸರ ಮೂಲ ಅರಸನನ್ನ ಕುರಿತು ಒಂಬೈನೂರ ಅರವತ್ತೆಂಟನೆಯ ಶತಮಾನದ ಒಂದು ಶಾಸನ ಹೀಗೆ ಉಲ್ಲೇಖಿಸುತ್ತದೆ. ಮಹಾಸಾಮಂತ ಚಾಲುಕ್ಯ ಸರ್ವಜ್ಞನಂ ಗುಣರತ್ನಾಕರಂ ಸತ್ಯಕಾಮೀತಂ ಪರಹಿತ ಪವನಜನಂ ಮತ್ತು ಪರಬಲ ಅಣುಗಂ ದ್ರೋಣರ ಶೂಲಂ ಮದಕರಿ ಗಂಡ ಶ್ರೀಮತ್ ಪಂಡಿಗ ಅರಸ ಅನ್ನುವಂಥದ್ದನ್ನು.
ಏನ್ ನಮ್ಮ ಅಂಬರೀಷ್ ಅಲ್ಲೇ ಅದಾರ ಯಾರು?
ಆ ಪಂಡಿಗ ಅರಸನಿಂದಲೇ ಹಂಡೆ ಅರಸು ಮನೆತನ ಈ ನಾಡಿನಲ್ಲಿ ಉದಯಿಸಿತು ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಹೀಗೆ ಒಂಬೈನೂರ ಅರವತ್ತೆಂಟರಲ್ಲಿ ರಾಷ್ಟ್ರಕೂಟರ ಶಾಸನದಲ್ಲಿ ಹೊಗಳಿಸಿಕೊಂಡಂಥ ಹಂಡೆ ಅರಸರ ಸ್ತುತಿ ಮತ್ತು ಆ ಶಾಸನದಿಂದ ಇವರು ರಾಷ್ಟ್ರಕೂಟರಿಗಿಂತಲೂ ಪೂರ್ವದಲ್ಲಿ ಇವರು ಬಾದಾಮಿ ಚಾಲುಕ್ಯರ ವಂಶಸ್ಥರಾಗಿದ್ದರು ಅನ್ನುವಂಥದ್ದನ್ನು ಈಗಾಗಲೇ ಇತಿಹಾಸಕಾರರು ತೆಗೆದು ತೋರಿಸಿಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಗಮನಿಸಬೇಕು. ಬಹಳ ಮುಖ್ಯವಾಗಿ ಅಹೋಬಲನ ವಿರೂಪಾಕ್ಷ ವಸಂತೋತ್ಸವ ಚಂಪು ಕಾವ್ಯದಲ್ಲಿ ತರುಳ ಚಲಪತಿ ಅನ್ನುವಂಥ ಒಬ್ಬ ಕವಿ ಬರೆದಂಥ ಗಂಗೆಗೌರಿ ಸಂವಾದದ ಕೃತಿಯಲ್ಲಿ ಈ ಹಂಡೆ ಅರಸರ ವರ್ಣನೆ ಹೀಗೆ ಬರ್ತದೆ. ಧರೆಗೆ ಧರ್ಮಜನು ಅಂಕುಶ, ಧರೆಗೆ ಧರ್ಮಜನು ಅಂಕುಶ ನಾಯಕ, ಪರಬಲದೋಳ್ ಭೀಮದೇವ ಅರ್ಜುನ ರಾಮನನ್ನು ಮೀರಿಸುವಂಥ ಒಬ್ಬ ವ್ಯಕ್ತಿ ಈತ ಆಗಿದ್ದ ಅನ್ನುವಂಥದ್ದನ್ನ ಹೇಳ್ತದೆ. ದುರದೀಶ ನಕುಲ ಮಲ್ಕನು ಸರೆ ನೆಲೆ ಸಹದೇವ ಚಿಕ್ಕ ಮಲ್ಕ, ಅಂದ್ರೆ ಚಿಕ್ಕ ಮಲ್ಕಪ್ಪ ನಾಯಕ ಅಂಕುಶಪ್ಪ ನಾಯಕ ಮತ್ತು ಮಲಕಪ್ಪ ನಾಯಕರನ್ನ ಕುರಿತು ನಮ್ಮ ಪತಂಗಿನಿ ಸಾಹಿತ್ಯದಲ್ಲಿ ಹೊಗಳಿರುವಂಥದ್ದನ್ನು ನೋಡಿದರೆ ಈ ಸಮುದಾಯದ ಹಂಡೆ ಅರಸರ ಸಮುದಾಯಕ್ಕೆ ಬಹುದೊಡ್ಡ ಪರಂಪರೆ ಇದೆ ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಬಸವಣ್ಣನವರ ಚರಿತ್ರೆಯನ್ನು ನಿರೂಪಿಸುವಂಥ ಒಂದು ಕೃತಿ ಇದೆ, ಭಕ್ತಿರಸ ಸೋನೆ ಅಂತ ಹೇಳಿ. ಆ ಭಕ್ತಿರಸ ಸೋನೆ ಅದು ಪ್ರಕಟಗೊಂಡಿದ್ದು ಅಥವಾ ಪ್ರತಿಗೊಂಡಿದ್ದು ಹಂಡೆ ಅರಸರ ಹಿರಿಯ ರಾಮಪ್ಪ ನಾಯಕನ ಆಸ್ಥಾನದಲ್ಲಿ ಅನ್ನುವಂಥದ್ದನ್ನು ನಾವು ಗಮನಿಸಬೇಕು.
ಒಂದು ಒಂದು
ತೋಂಟದ ಸಿದ್ದೇಶ್ವರ ದೇವರ ಸಂಪ್ರದಾಯಕರಾದ,
ಹಿರಿಯ ಹಿರಿಯ ಸಂಶೋಧಕರು ಅದ್ಭುತವಾದ ನುಡಿಗಳನ್ನ ಹೇಳ್ತಿದ್ದಾರೆ.
ದಯವಿಟ್ಟು ಕೇಳಿ,
ವೇದಿಕೆಯ ಮುಂಭಾಗದಲ್ಲಿ ಒಂದು ಘನತೆ ಗೌರವವನ್ನು ಕಾಯ್ದುಕೊಳ್ತಕ್ಕಂಥ ಕೆಲಸ ಮಾಡಬೇಕು, ಶಿಸ್ತಿನಿಂದ ವರ್ತಿಸಬೇಕು. ವೇದಿಕೆಯ ಪಕ್ಕದಲ್ಲಿ ಯಾರು ನಿಂತ್ಕೋಬೇಡಿ. ವೇದಿಕೆ ಮುಂಭಾಗದಲ್ಲಿನೂ ಸ್ವಲ್ಪ ಸೈಡಿಗೆ ಸರಿದು ನಿಮಗೆ.
ನಾನು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳುವುದಿಲ್ಲ, ಇನ್ನು ಎರಡೇ ನಿಮಿಷದಲ್ಲಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ತೋಂಟದ ಸಿದ್ಧಲಿಂಗ ದೇವರ ಸಂಪ್ರದಾಯದಾದಂಥ ವಿರಕ್ತ ಮಠದ ನೀಲಕಂಠ ಸ್ವಾಮಿಗಳಿಗೆ ತಮ್ಮ ಕಾರುಣ್ಯ ಪ್ರಿಯರಾದಂಥ ಭಕ್ತರಾದಂಥ ಶ್ರೀಮನ್ ಮಹಾರಾಜ ರಾಜ ಖಂಡೆ ಯಶವಂತ ವಿಭಾಡ ಹರಿರಾಯರ ವರ್ಧಮಾನ ಸದಾಶಿವ ದೇವರಾಯರ ವರಪ್ರಸನ್ನರಾಗಿರುವಂಥ ರಾಜಾದಿರಾಜ ಹಂಡೆ ಹನುಮಪ್ಪ ನಾಯಕರು ಭಕ್ತಿಯಿಂದ ಬರೆಸಿ ನಮಸ್ಕರಿಸಿದ ಭಕ್ತಿರಸ ಸೋನೆ ಅನ್ನುವಂಥದ್ದು ತಾಡೋಲಿಯಲ್ಲಿ ಉಲ್ಲೇಖವಾಗಿರುವಂಥ ವಿಷಯ. ಹೀಗಾಗಿ ಭಕ್ತಿರಸ ಸೋನೆ ಅನ್ನುವಂಥ ಬಸವ ಚರಿತ್ರೆಯನ್ನ ಈ ಹಂಡೆ ರಾಮಪ್ಪ ನಾಯಕ ಪ್ರತಿ ಮಾಡಿಸಿದ್ದು ಕೂಡ ಈ ಸಮುದಾಯದ ಒಂದು ಸಾಂಸ್ಕೃತಿಕ ಇತಿಹಾಸವನ್ನ ನಾವು ಗಮನಿಸಬೇಕು. ಹೀಗಾಗಿ ಶಾಸನಗಳು, ದಾನಪತ್ರಗಳು, ಎಂದು ಕಟ್ಟಿಸಿದ ಕೆರೆಬಾವಿಗಳು, ಅನ್ನದಾನ ವಿದ್ಯಾದಾನ ನೀಡಿದ ಕೊಡುಗೆಗಳನ್ನು ನೀಡಿದ ಈ ಸಾಂಸ್ಕೃತಿಕ ನಾಯಕರ ಚರಿತ್ರೆ ಕನ್ನಡ ನಾಡಿನಲ್ಲಿ ವಿಶಿಷ್ಟವಾಗಿರುವಂತಹದ್ದು. ಬಹುಶಃ ಈ ಕೊರಲುಗುಂದಿಯ ಹಾಲಸ್ವಾಮಿಯ ಬಾವಿ ಇರ್ಬೋದು, ನೀಲಮ್ಮನ ಬಾವಿ ಇರ್ಬೋದು, ನಮ್ಮೆಲ್ಲ ಇತಿಹಾಸಕಾರರು ಅವುಗಳನ್ನು ಶೋಧಿಸಿದ್ದಾರೆ. ಅವುಗಳ ಚಿತ್ರಗಳನ್ನು ಈಗಾಗಲೇ ಇಪ್ಪತ್ತೈದು ಕೃತಿಗಳಲ್ಲಿ ಪ್ರಕಟಿಸಿದ್ದಾರೆ. ಕೊರಲುಗುಂದಿಯ ಹಾಲುಬಾವಿ ಸ್ವಾಮಿಯ ಬಾವಿ, ನೀಲಮ್ಮನ ಬಾವಿ, ಬಳ್ಳಾರಿಯ ಪಾರ್ವತಿ ನಗರದಲ್ಲಿರುವಂಥ ಬಾವಿ, ಅಂದ್ರಾಳ್ ಗ್ರಾಮದಲ್ಲಿರುವಂಥ ದೊಡ್ಡ ಬಾವಿ, ಬಂಕಾಪುರದ ಪಂಚಮಲ್ಕಪ್ಪನ ಬಾವಿ, ಹೀಗೆ ಅನಂತಪುರದ ಗ್ರಾಮಗಳ ಕೈಫಿಯತ್ತುಗಳನ್ನು ಗಮನಿಸಿದರೆ ಈ ಸಮುದಾಯಕ್ಕೆ ಸಾಂಸ್ಕೃತಿಕವಾದಂಥ ಬಹುದೊಡ್ಡ ಕೊಡುಗೆ ಇದೆ ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ವಂಶಾವಳಿಯಲ್ಲಿ ಇವರು ವೀರಶೈವ ಲಿಂಗಾಯತ ಮತಸ್ಥರು ಅನ್ನುವಂಥದ್ದನ್ನು ಬಹಳ ಅಧಿಕೃತವಾಗಿ ದಾಖಲಿಸಲಾಗಿದೆ. ಇವರು ಮನೆ ದೇವರು ಬಿಜಾಪುರ ಸೀಮೆಯ ಸಿದ್ದರಾಮೇಶ್ವರ ದೇವರು. ಪೂಜೆ ಪುನಸ್ಕಾರ ಮಾಡದೆ ಒಂದು ಹನಿ ನೀರನ್ನು ಬಾಯಿಗೆ ಹಾಕಿಕೊಳ್ಳುವುದಿಲ್ಲ. ಸತ್ತರೆ ಕ್ರಿಯಾ ಸಮಾಧಿಯ ಹೊರತು ಇಲ್ಲಿ ಸುಡುವ ಪದ್ಧತಿ ಇವರಲ್ಲಿಲ್ಲ. ಹೀಗಾಗಿ ಹಂಡೆ ಈ ವಜೀರ್ ಸಮುದಾಯ ಈ ರೀತಿ ವೀರಶೈವ ಲಿಂಗಾಯತ ಪರಂಪರೆಯ ಆಚರಣೆ ನಂಬಿಕೆಗಳಿಂದಲೇ ಇದು ಬೆಳೆದು ಬಂದಿರುವಂಥದ್ದನ್ನು ಗಮನಿಸಬೇಕು. ಹೀಗಾಗಿ ವೀರಶೈವ ಲಿಂಗಾಯತರು ಅನ್ವಯಿಸುವಂಥ ಶಿವಪೂಜೆ, ಲಿಂಗದೀಕ್ಷೆ, ಜಂಗಮ ದಾಸೋಹ, ಕಾಯಕ ದಾಸೋಹಗಳಂಥ ಬಸವಾದಿ ಪ್ರಮಥರ ತತ್ವ ಸಿದ್ಧಾಂತಗಳಲ್ಲಿ ನಡೆದು ಬರುವಂಥ ಈ ಸಮಾಜಕ್ಕೆ ಒಂದು ಸಾಂಸ್ಕೃತಿಕವಾಗಿರುವಂಥ ಬಹುದೊಡ್ಡ ಇತಿಹಾಸ ಇದೆ. ಕೊನೆಯದಾಗಿ ಈ ನಾಡಿನ ಒಬ್ಬ ದೊಡ್ಡ ಇತಿಹಾಸಕಾರ ಡಾಕ್ಟರ್ ಕಲಬುರ್ಗಿ ಅವರ ಮಾತನ್ನು ಹೇಳಿ ನಾನು ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಹಂಡೆ ಅರಸರು ಶಿವೋಪಾಸಕರಾಗಿದ್ದರು, ಅಂದ್ರೆ ಶಿವನ ಆರಾಧಕರಾಗಿದ್ದರು. ಕಾಳಾಮುಖ ಶೈವ ಯತಿ ಶ್ರೀಕಂಠ ಪಂಡಿತ ಮೊದಲಾದವರಿಗೆ ದಾನ ನೀಡಿದುದು, ಎಮ್ಮಣಿಗೆಯ ಗ್ರಾಮದಲ್ಲಿ ಪಂಡೇಶ್ವರ ದೇವಾಲಯವನ್ನು ಕಟ್ಟಿಸಿದುದು ಇದಕ್ಕೆ ನೇರ ಆಧಾರವಾಗಿದೆ. ಅಂದ್ರೆ ಇವರು ಶಿವಭಕ್ತರಾಗಿದ್ರು ಅನ್ಲಿಕ್ಕೆ ಇವೆಲ್ಲ ಸಾಕ್ಷಿಗಳು ಸಿಗ್ತವೆ ಅನ್ನುವಂಥದ್ದನ್ನ ಕಲಬುರಗಿ ಅವರು ಹೇಳ್ತಾರೆ. ಹೀಗಾಗಿ ಇಂದು ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ, ಮಹಾರಾಷ್ಟ್ರಗಳಲ್ಲಿ ಹಂಡೆ ಸಮುದಾಯ ಹರಡಿಕೊಂಡಿದೆ ಎಂಬುದರಿಂದ ಹಂಡೆ ಸಮುದಾಯಕ್ಕೆ ಒಂದು ಪರಂಪರೆ ಇದೆ ಎನ್ನುವಂಥದ್ದನ್ನ ಆ ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರು ಒಂದು ಕಡೆ ಹೇಳ್ತಾರೆ. ಅಂದ್ರೆ ಹೀಗೆ ಕರ್ನಾಟಕದ ಸಮಗ್ರ ಹಂಡಿ ಸಮುದಾಯದ ಜನಗಣತಿಯನ್ನ ಕರ್ನಾಟಕೇತರ ಪ್ರದೇಶದಲ್ಲಿ ಇರುವಂತಹ ಈ ಸಮುದಾಯದ ಜನರ ಸಮುದಾಯದ ಮಾಹಿತಿಯನ್ನ ಚಾಲುಕ್ಯ ಸಂಸ್ಕೃತಿ ಅಧ್ಯಯನ ಪೀಠ ಮುಂದಿನ ನಿರ್ಮಾಣಗಳಲ್ಲಿ ಪ್ರಕಟಿಸಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಆಧುನಿಕ ಸಮಾಜ ನಿರ್ಮಾತೃಗಳಾದ ಹಂಡೆ ಪುಣ್ಯಪುರುಷರ ಸಣ್ಣ ಸಣ್ಣ ಪುಸ್ತಿಕೆಗಳನ್ನ ಇದು ಪ್ರಕಟಿಸಬೇಕು. ಆ ಮೂಲಕ ಶಿಕ್ಷಣ, ಕೃಷಿ, ಸಮಾಜ, ರಾಜಕೀಯ, ಆಡಳಿತ, ಧಾರ್ಮಿಕ ರಂಗದಲ್ಲಿ ದುಡಿದ ಮಹನೀಯರ, ಕಲಾವಿದರ ಪರಿಚಯಾತ್ಮಕ ಕೃತಿಗಳು ಕೂಡ ವಿಚಾರ ಸಂಕಿರಣದ ಮೂಲಕ ಬೆಳಕಿಗೆ ಬರಬೇಕು. ಈ ಪರಂಪರೆಯ ಸಂಸ್ಕೃತಿ ಪ್ರಚಲಿತ ಸಂಸ್ಕೃತಿಯೊಂದಿಗೆ ಒಂದಾಗಿ ಹಂಡೆ ಸಮುದಾಯ ಇನ್ನೂ ಹೆಚ್ಚೆಚ್ಚು ತನ್ನ ಸಾಂಸ್ಕೃತಿಕ ಕೊಡುಗೆಯನ್ನ ಈ ನಾಡಿಗೆ ನೀಡುವಂತಾಗಲಿ ಎನ್ನುವಂಥ ಮಾತುಗಳನ್ನು ಹೇಳಿ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.